ಬಟ್ ಏನಂದ್ರೆ ಅದರಿಂದ ಆದಾಯ ಇದೆ, ಅದಕ್ಕೆ ನಾವು ಮಾರಿಲ್ಲ. ಎಲ್ಲ ಎರಡೆರಡು ಮೂರು ಮೂರು ಮರಿ ಆಗ್ತವೆ.
ನಮಸ್ಕಾರ, ದೇವ್ರ ಚಿಕ್ಕನಳ್ಳಿ ಇದು ಊರು. ನಮ್ಮ ಫ್ರೆಂಡೇ ಅವರು, ಸತೀಶ್ ಅಂದ್ಬಿಟ್ಟು.
ಹೆಸ್ರೇನು ಸರ್? ಹಾಂ
ಸುಮಾರು ಒಂದು 10-15 ವರ್ಷದಿಂದ ಮೇಕೆ ಮೇಯಿಸ್ತಾ ಇದ್ದಾರೆ.
ಹಾಂ ಹಾಂ. ಯಾವ ತಳಿ ಮೇಕೆ ಇದು?
ಇದೆಲ್ಲ ಎಲ್ಲ ಥರನೂ ಇದೆ ಬ್ರೀಡು.
ನಾಟಿ ಆಲ್ಮೋಸ್ಟ್.
ಹಾಂ, ಎಲ್ಲ ಆಲ್ಮೋಸ್ಟ್ ನಾಟಿನೂ ಇದೆ, ಬ್ರೀಡು ಇದೆ.
ಹಾಂ
ಹಾಂ, ಎಲ್ಲ ಅವ್ರ ಅಣ್ಣ ಎಲ್ಲ ಹೋಗ್ತಾರೆ, ತಗೊಂಬಂದು ಕೊಡ್ತಾರೆ, ಮಾರ್ತಾರೆ.
ಹಾಂ.
ಸ್ವಲ್ಪ ದೊಡ್ಡದಾದ್ಮೇಲೆ ಸೇಲ್ ಮಾಡ್ತಾರೆ.
ಸೇಲ್ ಮಾಡ್ತಾರೆ.
ಹಾಂ,
ಎಷ್ಟು ಮೇಕೆ ಇದೆ?
ಸುಮಾರು ಒಂದು 30 ಮೇಕೆ ಇದೆ.
30 ಮೇಕೆ ಇದೆ. ಹ್ಞೂ ಹ್ಞೂ. ಇದಕ್ಕೆಲ್ಲ ಏನಂದ್ರೆ ಈಗ ಸಿಟಿ ಒಳಗೆ ಹಸುಗಳು ಮೇಕೆ ಸಾಕೋದು ತುಂಬ ಕಷ್ಟ ಇರುತ್ತೆ.
ಇಲ್ಲ, ಅವ್ರ ಮನೆಯಲ್ಲಿ ಫುಡ್ ಇರುತ್ತೆ.
ಹಾಂ ಹಾಂ
ಅವರು ತಮ್ಮ ಏನೋ ಕೆಲಸ ಮಾಡ್ತಾರಂತೆ, ಅದು ಹಿಂಡಿ ಮತ್ತು ಬೂಸ ಅದೇನೋ ಬರುತ್ತೆ, ಅದು ಕೊಡ್ತಾರೆ.
ಹಾಂ ಹಾಂ
ಅವರಮ್ಮ ಇವರು ಹೋಗಿ ಆ ಥರ ಹುಲ್ಲೆಲ್ಲ ತೊಗೊಂಬಂದು ಹಾಕ್ತಾರೆ,
ಹಾಂ ಹಾಂ. ಹೊರಗಡೆ ಎಲ್ಲ ಮೇಯ್ಸಕ್ಕೆ ಹೋಗೋದಿಲ್ಲ,
ಕರ್ಕೊಂಡು ಹೋಗ್ತಾರೆ. ಚಿಕ್ಕ ಚಿಕ್ಕದು ಮಾತ್ರ ಹೊಡ್ಕೊಂಡು ಹೋಗಲ್ಲ, ದೊಡ್ಡ ದೊಡ್ಡದು ಮಾತ್ರ ಹೊಡ್ಕೊಂಡು ಹೋಗ್ತಾರೆ.
ದೊಡ್ಡದೆಲ್ಲ ಕರ್ಕೊಂಡು ಹೋಗ್ತಾರೆ.
ಹಾಂ, ಆಲ್ರೆಡಿ ಒಂದು 10-15 ಮೇಕೆ ಹೋಗಿದೆ.
ಹಾಂ ಹಾಂ ಹಾಂ.
ನಾಯಿ ಕಾಟ, ನಾಯಿ ಎಲ್ಲ ಕಡ್ದು ಹೊಡ್ಕೊಂಡು ಹೋದಾಗ ಅಟ್ಯಾಕ್ ಮಾಡಿ ಎಲ್ಲ ಸಾಯಿಸಿದ್ದಾರೆ.
ಓ, ಹೊರಗಡೆ ಹೊಡ್ಕೊಂಡು ಹೋದಾಗ. ಹಾಂ ಹಾಂ. ಹ್ಞೂ. ಇಲ್ಲಿ ಬೆಂಗಳೂರಲ್ಲಿ ಮೇಕೆ ಈ ಥರ ಸಾಕಕ್ಕೆ ಏನು ಚಾಲೆಂಜಸ್ ಬರ್ಬೋದಣ್ಣ ಇಲ್ಲಿ?
ಅವನ್ಗೆ ಪಾಪ ಸ್ಕೂಲ್ ಬಿಟ್ಟಾಗಿಂದ ಅದೇ ಕಸ್ಬಗಾರನ ಅವನು, ಏನು ಕೆಲ್ಸಕ್ಕೂ ಹೋಗಲ್ಲ ಅವನು, ಇದೇ ಕಸ್ಬ ಅವನು.
ಹಾಂ ಹಾಂ ಹಾಂ
ಸುಮಾರು ಫಸ್ಟ್ ಟೈಮ್ ಒಂದು 3 ಮೇಕೆ 2 ಕುರಿಯನ್ನ ತಂದರು ಅಷ್ಟೇ, 15 ವರ್ಷದ ಬ್ಯಾಕು.
ಹಾಂ. ಹ್ಞೂ
ಆವಾಗಿಂದ ನೋಡಿ ಇದೇ ಥರ.
ನಮಸ್ಕಾರ, ನಾನು ಸುಮಾರು 15-20 ವರ್ಷದಿಂದ ಮೇಕೆ ಮೇಯಿಸ್ತಾ ಇದ್ದೀನಿ.
ಹ್ಞೂ.
ಮುಂಚೆ ಥರ ಮಳೆ ಇತ್ತು, ಸ್ವಲ್ಪ ಮೇಯಿಸ್ತಾ ಇದ್ರಿ. ಈ ಬಟ್ ಏನಂದರೆ ಈಗ ಮಳೆ ಇಲ್ಲ. ಇವಾಗ ಮೇಯಿಸ್ಬೇಕಾದ್ರೆ ತುಂಬ ಕಷ್ಟ ಇದೆ.
ಹಾಂ ಹಾಂ
ಬೇಸಿಗೆ ಟೈಮ್ ಎಲ್ಲಿ ಇಲ್ಲ, ಮೇವು ಎಲ್ಲಿ ಇಲ್ಲ.
ಹಾಂ.
ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಬೇಕು, ಮರ ಗಿರ ಹೊಡೆದಾಕ ಮೇಯ್ಸ್ಕೊಂಬರ್ಬೇಕು.
ಹ್ಞೂ.
ಸೊಪ್ಪು ಕಿತ್ಕೊಂಬರ್ಬೇಕು.
ಸೊಪ್ಪುಗಳು ಅದು ಇದು ಎಲ್ಲ ಕಿತ್ಕೊಬರ್ಬೇಕು. ಎಲ್ಲಿ ಯಾರು ಮುರಿಯೋಕ್ಕೂ ಬಿಡಲ್ಲ.
ಹಾಂ.
ಆದ್ರೂ ಅವ್ರನ್ನ ಕೇಳಿ ಮುರ್ಕೊಬಂದು ಎತ್ಕೊಬಂದು ಹಾಕ್ಬೇಕು.
ಈಗ ಇಲ್ಲಿ ಬೇರೆ ನೋಡಿ, ಇಲ್ಲ ಸ್ವಂತ ಜಾಗನ ನಿಮ್ದು ಹೆಂಗೆ ಬಾಡಿಗೆ?
ಸ್ವಂತ ಜಾಗನೇ.
ಇಲ್ಲಿ ಬಿಲ್ಡಿಂಗ್ ಈಗ ಅಕ್ಕಪಕ್ಕದಲ್ಲೆಲ್ಲ ಕಟ್ಟಿದ್ದಾರೆ.
ಹಾಂ,
ಸೊ ನೀವು ಬಿಲ್ಡಿಂಗ್ ಕಟ್ಬೋದಾಯ್ತು, ಅದೆಲ್ಲ ಬಿಟ್ಟು ಮೇಕೆ ಸಾಕೋಕೆ ಏನು ಕಾರಣ?
ಮೇಕೆ ಸಾಕಾಗ ಏನು ಕಾರಣ ಅಂದರೆ ನಮ್ಮ ತಾಯಿ ಕೈಲಿ ಸ್ವಲ್ಪ ದುಡ್ಡಿತ್ತು, ಈಸ್ಬಿಟ್ಟಿದ್ರು.
ಹಾಂ
ಅದರಿಂದ ಸ್ವಲ್ಪ ಮನೆ ಕಟ್ಟಿದ್ರು.
ಹಾಂ.
ಮನೆ ಕಟ್ಟಾದ್ಮೇಲೆ ಇವೆಲ್ಲ ಕಡೆ ಸುಮಾರು ಜನ ಇತ್ತರು, ಎಲ್ಲ ಮಾರಾಕ್ಬಿಟ್ರು.
ಹ್ಞೂ.
ಬಟ್ ಏನಂದ್ರೆ ಅದರಿಂದ ಆದಾಯ ಇದೆ, ಅದಕ್ಕೆ ನಾವು ಮಾರಿಲ್ಲ.
ಆದಾಯ ಇದೆಯಾ?
ಆದಾಯ ಐತೆ.
ಒಂದು ಮೇಕೆ ಎಷ್ಟು ಮರಿ ಆಗುತ್ತೆ ಒಂದು ಟೈಮ್ಗೆ?
ಎಲ್ಲ ಎರಡೆರಡು ಮೂರು ಮೂರು ಮರಿ ಆಗ್ತವೆ.
ಎರಡೆರಡು ಮೂರು ಮೂರು ಮರಿ.
ಹ್ಞೂ,
ಒಂದು ವರ್ಷಕ್ಕೆ ಎಷ್ಟು ಸೂಲು ಮರಿ ಆಗ್ತವೆ?
ಎಲ್ಲ 6 ತಿಂಗಳಿಗೊಂದ್ಸಲ ಹಾಕೋದು ಅದು.
6 ತಿಂಗಳು ಒಂದ್ಸಲ.
ಹ್ಞೂ ಹ್ಞೂ, ವರ್ಷಕ್ಕೆ 2 ಈತ.
ವರ್ಷಕ್ಕೆ 2 ಸಲ ಹಾಕ್ತವೆ. ಹಾಂ
ಏನಂದ್ರೆ ಇವಾಗ ಮುಂಚೆ ಥರ ಇವಾಗ ಸ್ವಲ್ಪ ಮೇಯ್ಸೋದು ತುಂಬ ಕಷ್ಟ ಆಗ್ಬಿಟ್ಟೈತೆ.
ಹಾಂ
ಮೊದಲಾರು ಮಳೆಗಾಲ ಇತ್ತು, ಮೇಯಿಸ್ತಾರೆ, ಇವಾಗ ಮೇಯ್ಸೋಕೆ ಕಷ್ಟ ಆಗ್ಬಿಟ್ಟೈತೆ.
ಹಾಂ ಹಾಂ.
ನೋಡಿ, ಈ ಥರ ಹುಲ್ಲು ಗಿಲ್ಲು ಅಲ್ಲಿ ಇಲ್ಲಿ ಹೋಗಿ ಎತ್ಕೊಬರ್ಬೇಕು, ಹುಲ್ಲು ಹಾಕ್ಬೇಕು.
ಯಾರು ಅಂದ್ರೆ
ಅದೇ ಗಂಡುಗಳು ಮಾತ್ರ ಮಾರ್ಕೊಬೇಕಷ್ಟೇ.
ಹಾಂ ಹಾಂ
ಗಂಡುಗಳು ಹೆಣ್ಣುಗಳು ಯಾವುದು ಮಾರಲ್ಲ.
ಹಾಂ
ಈ ಗಂಡುಗಳು ಬೆಳೀತಾ ಬೆಳೆ ನೋಡ, ಆ ಕಡೆ ಇದೆಲ್ಲ ಗಂಡುಗಳು.
ಹೌದೌದು.
ಈ ಗಂಡುಗಳನ್ನ ಬೆಳೀತಾ ಬೆಳೀತಾ ಈಗ ಈ ಗಂಡುಗಳನ್ನ ಮಾರ್ಕೊಳ್ಳೋದು ಅಷ್ಟೇ.
ಹೋಗ ಹತ್ರಕ್ಕ.
ಇವನ್ ಮಾಡ್ತೀರಾ?
ಹ್ಞೂ, 15,000 20,000ಕ್ಕೆ, 20,000 30,000 ಹೇಳಿದ್ರೆ 15-16 ಸಾವಿರಕ್ಕೆ ಬರ್ತಾರೆ.
ಹಾಂ ಹಾಂ.
ದೇವ್ರ ಕಾರ್ಯಕ್ಕೆ ಅಂದ್ಬಿಟ್ಟೆ ಮಾರೋದು. ಇದು ಬ್ರೀಡ್, ಇದು
ಯಾವ ಬ್ರೀಡ್ ಇದು?
ಬ್ರೀಡು
ಕಿವಿಗಳದ್ದು ಉದ್ದ, ಇದು ಫಾರಮ್ದು ಇದು.
ಫಾರಮ್ದಾ?
ಹ್ಞೂ,
ನೋಡಿ, ಇದು ಬ್ರೀಡೆ, ಇವೆರಡು ಬ್ರೀಡೆ, ಅದು ಮಾತ್ರ ನಾಟಿ ಅದು.
ಹ್ಞೂ.
ಹಸುಗಳು ಕೂಡ ಸಾಕಿದ್ದಾರೆ. ಹಸುಗಳು ಆ ಕಡೆ ಇದ್ದಾವೆ.
ಸರ್, ಫುಡ್ಡೆಲ್ಲ ಏನೇನು ಕೊಡ್ತೀರಾ ಇದು?
ಇಲ್ಲ, ಮಾಮೂಲಿ ಎಲೆಕೋಸು, ತರಕಾರಿ, ಟೊಮಾಟೊ ಎಲ್ಲ ಹಾಕ್ತೀವಿ.
ಎಲ್ಲ ತಿಂತವೆ.
ಹ್ಞೂ
ಹ್ಞೂ ಹ್ಞೂ. ಈಗ ಎಷ್ಟು ತಿಂಗಳು ಮೇಯಿಸ್ಬೇಕಾಗುತ್ತೆ ನೀವು ಒಂದ್ಸರಿ ಮಾರ್ಬೇಕಂದ್ರೆ ಮೇಕೆಗಳನ್ನ? ಎಷ್ಟು ತಿಂಗಳು ಮೇಯಿಸ್ತೀರಾ?
ಹ್ಞೂ, ಒಂದೇ ಸಲ ಮಾರ್ಬೇಕಂದ್ರೆ ಒಂದು ವರ್ಷ ಆಗಬೇಕು.
ಒಂದು ವರ್ಷ ಮೇಯಿಸ್ತೀರಾ?
ಹ್ಞೂ, ಮಳೆಗಾಲ ಬರೋ ಸಲ್ಗೆ ನೋಡ ಸಣ್ಣ ಸಣ್ಣ ಮರಿಗಳೆಲ್ಲ ನೋಡ ಹಂಗಾಗಿರ್ತವೆ ನೋಡ, ಆ ಸೈಜ್ ಬಂದಿರ್ತವೆ.
ಹಾಂ ಹಾಂ ಹಾಂ.
ಇವಕ್ಕೆ ಎಲ್ಲಿ ಇವಾಗೆಲ್ಲ ಎಲ್ಲಿ ಮೇಯ್ಸೋದು ಭಾರಿ ಕಷ್ಟ ಆಗ್ಬಿಟ್ಟೈತೆ ನೋಡಿ. ಇವನ್ನೆಲ್ಲ ಇವು ಸಣ್ಣ ಸಣ್ಣ ಇವನ್ನೆಲ್ಲ ಮೇಯಿಸ್ಬೇಕಂದ್ರೆ ನೋಡಿ ಈ ಸೈಜ್ ಆಗ್ತಾ ಇದೆ.
ಯಾರಾನ ಮರಿ ಬೇಕು ಅಂದ್ರೆ ಮರಿ ಕೊಡ್ತೀರಾ, ದೊಡ್ಡ ಕುರಿ ಮೇಕೆ ಮಾತ್ರ?
ಇಲ್ಲಲ್ಲ, ಸಣ್ಣ ಸಣ್ಣ ಮರಿಗಳೆಲ್ಲ ನಾವೆಲ್ಲ ಕೊಟ್ಟರೆ ಎಲ್ಲ 2-2 ಸಾವಿರ 3-3 ಸಾವಿರ ಕೇಳ್ತಾರೆ.
ಹಾಂ, ಏನು
ಅವಾಗೆಲ್ಲ ಕೊಟ್ಟರೆ ಏನು ಸಿಕ್ಕಲ್ಲ. ಇನ್ನು ಅವ್ರ ಮಾತ್ರ ಹಾಲು ಕುಡಿತೈತೆ.
ದೊಡ್ಡದಾದ್ಮೇಲೆ ಕೊಡ್ತೀರಾ?
ಅವೆಲ್ಲ ನೋಡ ಆ ಸೈಜ್ ಆದಮೇಲೆ ನೋಡಿ ಈ ಸೈಜ್ ಆಗಬೇಕು ಅಲ್ಲ. ಇವಾಗೆಲ್ಲ ಹಾಲು ಕುಡಿಯೋ ಮರಿಗಳೆಲ್ಲಾನು
ಹ್ಞೂ.
ಇವಾಗಂತೂ ಕೇಳಿದ್ರೆ ಯಾರಿಗೂ ಕೊಡೋದಿಲ್ಲ ನಾವು.
ಓಕೆ, ಆಯ್ತು.